ನಮ್ಮ ಈಗ ಕೊಡಗೇಳಿ ಇನ್ಸ್ಪೆಕ್ಟ್ರು ಮಹೇಶ ಅಂತ, ಮಹೇಶನ್ನ ಕೇಳಿದೆ, ಮಹೇಶ ಯಾಕೆ ಇಷ್ಟೊಂದೆಲ್ಲ ಅವತಾರಗಳು? ನಾನು ಹಿಂಗೆ ಇದೇ ಇದೇ ರೀತಿನೇ ಮಾತಾಡಿದ್ದು. ಏನು ಮಹೇಶ ಇಷ್ಟೊಂದು ಅವತಾರಗಳು, ನಾನ್ನೂರು ಜನ ಬಿಟ್ಟು ನಮ್ಮನ್ನು ಅರೆಸ್ಟ್ ಮಾಡಿದಿರಲ್ಲ ಅಂತ. Sir, C M deputy C M ನಿಮ್ಮನ್ನು ಅರೆಸ್ಟ್ ಮಾಡಕ್ಕೆ ಹೇಳೋರೆ, ನಂದೇನಿಲ್ಲ. ಡಿ ಸಿ ಪಿ ಮತ್ತು ಎ ಸಿ ಪಿ ಇಬ್ಬರು ಬಂದು, ಸ ಸಜಿತು ಬಂದ, D C P A C ಪಿನೂ ಬಂದ. ಬಟ್ ನನ್ನ ನೋಡಿ ಅವರು ತಪ್ಪಿಸ್ಕೊಂಡು ನೋಡೋಗ್ಬಿಟ್ರು. ಅಂದರೆ ಯಾಕೆ ಮಾತಾಡೋದು, ಯಾಕೆ ಬೇಕು ಅಂತ. ನಾನು ಹೇಳಿದೆ ಎಷ್ಟು ಲಕ್ಷ ಇಸ್ಕೊಂಡ, ಒಂದು ಹತ್ತು ಲಕ್ಷ ಇಸ್ಕೊಂಡೇನೋ ಅಂತ. ಏನು ಸರ್ ಹಿಂಗೆ ಮಾತಾಡ್ತೀರ ಅಂತ ಇನ್ಸ್ಪೆಕ್ಟ್ರನ್ನ. ನನಗೆ ಬಂದ ಮಾಹಿತಿ ಒಂದು ಹತ್ತು ಲಕ್ಷ ಅವ್ನು ಇನ್ಸ್ಪೆಕ್ಟ್ರ್ ಕೊಟ್ರಂತ ಅರೆಸ್ಟ್ ಮಾಡಲಿಕ್ಕೆ. ಈ ಅಣ್ಣಮ್ಮದೇವಿ ಹುಡುಗರದು ಒಂದು ಕಾರಣ ಅಷ್ಟೇ. ಅಂದರೆ ಈ ಪರಿಸ್ಥಿತಿನ ರಾಜಕಾರಣಿಗಳು, ವಿರೋಧಿಗಳು ಚೆನ್ನಾಗಿ ನಮಗೆ ಆ ಎಫ್ ಐ ಆರ್ ಮಾಡಿ, ಸುಳ್ಳು ಕೇಸಲ್ಲಿ ಎಫ್ ಐ ಆರ್ ಮಾಡಿ ಒಳಗಡೆ ಕಳಿಸಿ. ಈಗ ನೋಡಿ, ಗನ್ ವಿಚಾರನೇ ಸುಳ್ಳು ಹೇಳಿದ್ದಾರೆ, ಲೈಸೆನ್ಸ್ ಇಲ್ಲ ಅಂತ. But my gun man had a licence. ಆ ಕಾಪಿ ಇವನ್ ಇನ್ವೆಸ್ಟಿಗೇಷನ್ ಎಲ್ಲ ಅವ್ರಿಗೆ ಕಾಪಿ ಸಿಕ್ಕಿದೆ. ಬರೀ ಸುಳ್ಳು, ಗನ್ ಗನ್ ಲೈಸೆನ್ಸ್ ಇಂದ ಸುಳ್ಳು ಹೇಳಿದ್ದಾರೆ. He had a licence. And ಅಲ್ಲಿನ ಯು ಪಿ ನಮ್ಮ ಪೊಲೀಸವರು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ, ಆಲ್ ಓವರ್ ಇಂಡಿಯಾ ಲೈಸೆನ್ಸ್ ಇದೆ ಗನ್ಮ್ಯಾನ್ಗೆ ಅಂತ. ಸೊ ಇದೇ ಒಂದು ಗನ್ ಲೈಸೆನ್ಸ್ನೇ ಸುಳ್ಳು ಹೇಳಿದಂಥ ಪೊಲೀಸರು, ಅದನ್ನ ಬಿತ್ತರಿಸಿದಂಥ ಮಾಧ್ಯಮಗಳು, ಮಾಧ್ಯಮದ ಮೇಲೆ ನಾನು ಏನು ಹೇಳಕ್ ಹೋಗಲ್ಲ, because information ಕೊಟ್ಟಿರ್ತಾರೆ ಮಾಧ್ಯಮದವರು, ಮಾಡಿರ್ತಾರೆ. ಬಟ್ ಮಾಡ್ಬೇಕಾ ಪ್ರಾಮಾಣಿಕತೆ ಇರ್ಬೇಕು.